Hi friends, welcome to my YouTube channel. Annapurna ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನೋಡಿ ಪಾಲಕ್ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನೋಡಿ, ಈರುಳ್ಳಿ ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ, ಒಂದು ಅರ್ಧ ಕಟ್ಟು ಪಾಲಕ್ ಕಟ್ ಮಾಡಿಟ್ಟಿದ್ದೀನಿ. ಕಟ್ ಮಾಡಬೇಕು ಈಗ, ಅದನ್ನು ಮಾಡಿಡ್ತೀನಿ, ಕಟ್ ಮಾಡಿಡ್ತೀನಿ. ನೋಡಿ, ಅದಕ್ಕೆ ಬೆಳ್ಳುಳ್ಳಿ ಒಂದು 7-8 ಎಸಳು ಜಜ್ಜಿ ಹಾಕಿದ್ದೀವಿ. ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಒಬ್ರಿಗಾಗೋಷ್ಟೇ ಮಾಡ್ತಾಯಿದ್ದೀನಿ, ಅದಕ್ಕೆ ಎಲ್ಲವನ್ನು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಈರುಳ್ಳಿ ಹೆಚ್ಚಿದ್ದೆ ಚಿಕ್ಕದು, ಅದು ಕೂಡ ಹಾಕ್ಕೊಂಡಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಇದು ಪಾಲಕ್ ರೈಸ್. ನೀವು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಟಿಫನ್ ಕ್ಯಾರಿಯರ್ ಬಾಕ್ಸಿಗೆ ಹಾಕ್ಕೊಂಡು ಹೋಗೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು, ಹೆಲ್ದಿ ಫುಡ್ ಇದು. ನೋಡಿ, ಚೆನ್ನಾಗಿ ಇದು ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಈಗ ಕಲರ್ ಎಷ್ಟು ಚೇಂಜ್ ಆಗಿದೆ. ನೋಡಿ, ಪಾಲಕ್ ಹೆಚ್ಚಿಟ್ಕೊಂಡಿದ್ದೀವಿ. ನೋಡಿ, ಪಾಲಕ್ ಹೆಚ್ಚಿ ಇಟ್ಕೊಂಡಿರೋ ಪಾಲಕ್ನ ಒಗ್ಗರಣೆಗೆ ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟೇ, ಇದು ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಇರುತ್ತೆ. ಹಾಗೆ ದಿಢೀರ್ನೆ ಯಾರಾದರೂ ಬಂದರೆ ಬೇಗನೆ ಮಾಡಿಕೊಡೋಕ್ಕೂ ಬರುತ್ತೆ. ತುಂಬಾ ಟೇಸ್ಟಿಯಾಗಿದೆ. ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಾಗಿದೆ. ನೋಡಿ, ಪಾಲಕ್ಕೆಲ್ಲ ಅದರಲ್ಲಿ ಸೊಪ್ಪು ಒಂದು ಅರ್ಧ ಕಟ್ಟು ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪನೇ ಮಾಡಿದ್ದೆ, ಒಬ್ರಿಗಾಗೋಷ್ಟು ರೈಸ್ ಹಾಕಿದ್ದೆ, ಅದಕ್ಕೋಸ್ಕರ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಬೇಕು, ಒಂದು ಕಟ್ಟು ಪಾಲಕ್ ಹಾಕ್ಕೋಬೇಕು, ಒಂದಿಬ್ಬರು ಮೂರು ಜನರಿಗಾಗುತ್ತೆ ಅದು. ಹಾಗೆ ಈರುಳ್ಳಿ ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಆವಾಗ. ನೋಡಿ, ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಎರಡೇ ಹಾಕಿದ್ದು, ತುಂಬ ಖಾರ ಇರುತ್ತೆ ರೆಡ್ ಚಿಲ್ಲಿದು ಚಿಕ್ಕದು ಮೆಣಸಿನ್ಕಾಯಿ ಅಂತ ಅದಕ್ಕೆ ಎರಡೇ ಹಾಕಿದ್ದೆ, ಜಾಸ್ತಿ ಆದರೆ ಖಾರ ಆಗಿಬಿಡುತ್ತೆ. ನೋಡಿ, ರೈಸ್ ಇದು ಒಬ್ಬರಿಗೆ ಸಾಕಾಗುತ್ತೆ. ಹಾಗೆ ಇದನ್ನು ಮಧ್ಯಾಹ್ನಕ್ಕೆ ಕ್ಯಾರಿಯರ್ಗೂ ಕೂಡ ಕಟ್ಕೊಂಡು ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ಕೂಡ ಬೇಜಾರಾಗಲ್ಲ.
ತುಂಬಾ ಈಸಿ ಇದು. ನೋಡಿ, ಇಷ್ಟೇ ಪಾಲಕ್ ರೈಸ್ ಮಾಡೋ ವಿಧಾನ. ನೋಡಿ, ಇದಕ್ಕೆ ಟೈಮು ತಗೊಳ್ಳಿಲ್ಲ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ಮಶ್ರೂಮ್ ಮಸಾಲ ಇದೆ, ಅದನ್ನು ಹಾಕ್ಕೊಂಡು ತಿಂತೀವಿ ಇದ್ರ ಜೊತೆಗೆ, ಊಟದ ಜೊತೆಗೆ. ಈ ಪಾಲಕ್ ರೈಸ್ ಜೊತೆಗೆ ಮಶ್ರೂಮ್ ಮಸಾಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಅರಿಶಿನ ಪುಡಿ ಅದು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟೇ ನಾನು ತೋರಿಸ್ದಾಗೆ ಸಿಂಪಲ್ಲಾಗಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದುವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಪೋರ್ಟ್ ಮಾಡಿ, ನನ್ನ ಚಾನಲ್ನು ನೋಡ್ತಾ ಇರಿ. ಹಾಗೆಯೇ ನಾವು ಈಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಈಶ್ವರ, ಬಸವಣ್ಣ, ಗಾಯತ್ರಿ ದೇವಿ ಟೆಂಪಲ್ ಎಲ್ಲ ಇದೆ ಅಲ್ಲೇ. ಆಂಜನೇಯ HSR ಲೇಔಟ್ಗೆ ಹೋಗಿದ್ವಿ ದೇವಸ್ಥಾನಕ್ಕೆ. ನೋಡಿ, ಅಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಂಡೇ ಆದರೂ ಕೂಡ ಎಷ್ಟೊಂದು ಜನ ಬಂದಿದ್ದರು. ಸಂಡೇ ಎಲ್ಲರೂ ಫ್ರೀ ಇರ್ತಾರಲ್ಲ, ಅವಾಗ ದೇವಸ್ಥಾನಕ್ಕೆ ಬರೋದು ಜಾಸ್ತಿ ಜನ. ನೋಡಿ, ಇದು ಆಂಜನೇಯ ದೇವಸ್ಥಾನ ಸ್ಟಾರ್ಟಿಂಗ್ಗೆ ಬರುತ್ತೆ. ನೋಡಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಈಶ್ವರ ದೇವಸ್ಥಾನದ ಒಳಗಡೆ ಫೋಟೋ ತೆಗಿಯೋವಾಗಿಲ್ಲ, ವಿಡಿಯೋ ಅದಕ್ಕೆ ತೆಗ್ದಿಲ್ಲ. ನೋಡಿ, ಎಳ್ನೀರು ಕುಡಿದ್ವಿ ಎಲ್ಲರೂ. ಎಳ್ನೀರು ತುಂಬ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಹೋದಾಗೆಲ್ಲ ಈ ಥರ ಎಳ್ನೀರು, ಚಾಟ್ಸು ಅದೆಲ್ಲ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಷ್ಟೊಂದು ಎಳ್ನೀರು ಇಟ್ಟಿದ್ದಾರೆ. ಒಂದು ಎಳ್ನೀರಲ್ಲಿ ನಾನು ನಮ್ಮ ಮಗಳು ಇಬ್ಬರು ಕುಡಿದ್ವಿ. ನಾನು ಎಳ್ನೀರು ಅಷ್ಟೊಂದು ಜಾಸ್ತಿ ಇಷ್ಟಪಡಲ್ಲ, ಒಂದು ಫುಲ್ ಕುಡಿಯಲ್ಲ. ನೋಡಿ, ಹಾಗೆ ಎಲ್ಲ ಸ್ಟೇಷ್ನರಿ ಶಾಪಿಗೆ ಹೋಗಿದ್ವಿ ಕ್ಲಿಪ್ ನೋಡೋಕ್ಕಂತ. ಕ್ಲಿಪ್ಸು ಎಷ್ಟೊಂದು ಥರ ಇದ್ದು ನೋಡಿ, ವೆರೈಟೀಸ್ ಎಲ್ಲ, ಸರಗಳು, ಕ್ಲಿಪ್ಸು, ರಿಂಗ್ಸು, ಎಲ್ಲ ಇಯರಿಂಗ್ಸು ಎಲ್ಲ ಚೆನ್ನಾಗಿತ್ತು ತುಂಬ. ಅವೆಲ್ಲ ಕಾಲೇಜ್ ಹೋಗ್ತಾ ಇರ್ತಾರಲ್ಲ ಮಕ್ಕಳು, ಅವರಿಗೆಲ್ಲ ತುಂಬ ಇಷ್ಟ ಆಗ್ತಾ ಇರ್ತದೆ. ಅವರೆಲ್ಲ ಬಂದು ತಗೊಳ್ತಾ ಇದ್ದರು.
ನೋಡಿ ಎಷ್ಟೊಂದು ವೆರೈಟೀಸ್ ಇದೆ. ಸಂಡೇ ನಾವು HSR ಲೇಔಟ್ಗೆ ಹೋದರೆ ನಿಧಾನವಾಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಎಲ್ಲ ನಿಧಾನವಾಗಿ ಓಡಾಡ್ಕೊಂಡು ಬರ್ತೀವಿ. ಅಲ್ಲೇ ಒಂದು 2-3 ಗಂಟೆ ಕಳೆದು ಬರ್ತೀವಿ. ನೋಡಿ ಎಲ್ಲ ನೇಲ್ ಪಾಲಿಷ್ಗಳು ಎಷ್ಟೊಂದು ವೆರೈಟೀಸ್ ಇದೆ. ಬಳೆಗಳು ನೋಡಿ. ಈಗ HSR layout ಕೂಡ ಸಾಯಂಕಾಲ ಸಂಡೇ ಬಂದು ಬಿಟ್ಟರೆ ಶಿವಾಜಿನಗರ್ ಥರ, MG road ಥರ ಗಲಾಟೆ ಇರುತ್ತೆ. ಫುಲ್ ಬರ್ತಾರೆ ಜನ. MG ರೋಡ್ವರೆಗೂ ಯಾರು ಅಷ್ಟು ದೂರ ಹೋಗ್ಬೇಕಂತ ಎಷ್ಟೊಂದು ಜನ ಇಲ್ಲೇ ಬರ್ತಾರೆ. ಇಲ್ಲೇ ಕೂಡ ಎಲ್ಲ ಅಲ್ಲೇನಿರುತ್ತೆ ಇಲ್ಲಿ ಕೂಡ ಎಲ್ಲ ಶಾಪ್ಗಳು ಎಲ್ಲ ಇರುತ್ತೆ, ಎಲ್ಲ ತಿಂಡಿಗಳು ಎಲ್ಲ ಸಿಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಇವಾಗ HSR ಲೇಔಟಲ್ಲಿ ಕೂಡ ತುಂಬ ಜನಜಂಗುಳಿ ಇರುತ್ತೆ. ಸಂಡೇ ಮತ್ತು ಶನಿವಾರ ಹೋದರೆ 2 ದಿವಸ ಇರುತ್ತೆ ವೀಕೆಂಡಲ್ಲಿ. ನೋಡಿ ಹಾಗೆ ನಾನು ಹೊರಗಡೆ ಓಡಾಡ್ತಾ ಇದ್ವಾ, ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ ಜನಗಳೆಲ್ಲ ಹಂಗೆ ಹೇಗೆ ಬರ್ತಾ ಇದ್ದಾರೆ, ಹಾಗೆ ಎಲ್ಲ ಹಾಗೆ ಈ ಬಂಡಿ ಮೇಲೆ ಮಾರ್ತಾರಲ್ಲ ದೋಸೆ ಅದೆಲ್ಲ, ಅವು ಕೂಡ ಭಾಳ ಬಂದಿದ್ವು. ಎಲ್ಲ ಚಾಟ್ಸ್ ಸೆಂಟ್ರು ಅದು ಎಲ್ಲ ತುಂಬ ಇತ್ತು. ಕೇಕ್ಸು, ಐಸ್ ಕ್ರೀಮ್ಸು, ಕಾಫಿ ಎಲ್ಲ ವೆರೈಟೀಸು ಸಿಗುತ್ತೆ ಇಲ್ಲಿ. ನೋಡಿ ಇದು ಎಲ್ಲ ಓಡಾಡ್ತಾ ಇದ್ದಾರೆ ಜನ. ಹಾಗೆ ತಗೊಂಡೆ ಒಂದು ಕ್ಲಿಪ್ಪಿಂಗು. ನೋಡಿ ಚಪ್ಪಲ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಏನು ಸಿಗಲ್ಲ ಅಂತಿಲ್ಲ, ಎಲ್ಲ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಚಾಟ್ಸು ಎಲ್ಲ, ಚಿಕನ್ನು ಲಾಲಿಪಾಪ್ ಅದೇನೆಲ್ಲ ಚಿಕನ್ ಲಾಲಿಪಾಪ್ ಅಂತಾರಲ್ಲ ಅದೇ ಎಲ್ಲ ಥರ ಸಿಗುತ್ತೆ ಇಲ್ಲಿ. ನೋಡಿ ಕ್ರಿಸ್ಮಸ್ ಬಂತಲ್ಲ, ಎಲ್ಲರೂ ಸಾಂತ ಎಲ್ಲ ಶಾಪ್ ಮುಂದೆ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ ಎಲ್ಲ ಫುಟ್ಪಾತ್ ಮೇಲೆ ಕೂಡ ಎಷ್ಟೊಂದು ವೆರೈಟೀಸ್ ಮಾರಾಟ ಮಾಡ್ತಾರೆ. ಮಕ್ಕಳು ಬಂದರೆ ಬಲೂನು ಎಲ್ಲ ತಗೊಳ್ತಾ ಇರ್ತಾರೆ. ಇದರಲ್ಲಿ ಕೂಡ ಚಾಟ್ಸ್ ಚೆನ್ನಾಗಿರುತ್ತೆ ಶುಭ್ ಸ್ವೀಟ್ಸಲ್ಲಿ. ನೋಡಿ ಎಲ್ಲ ದೇವರ ವಿಗ್ರಹಗಳು ಸಿಗುತ್ತೆ ಇಲ್ಲಿ. ಇದು ಒಂದು ದೊಡ್ಡ ಅಂಗಡಿ, ಇದು ದೊಡ್ಡ ಶಾಪ್ ಇದು ರಾಗ ಅಂತ.
ನೋಡಿ ಎಷ್ಟೇ ಜನ ಓಡಾಡ್ತಾ ಇದ್ದಾರೆ. ಸಂಡೇ ಶನಿವಾರ 2 ದಿವಸ ಕೂಡ ಇಷ್ಟೇ ರಶ್ ಇರುತ್ತೆ ಇಲ್ಲಿ. ಎಲ್ಲರೂ ಸಾಯಂಕಾಲ 5 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಹೊರಗಡೆ ಬಂದು ಏನಾದರೂ ತಮಗೆ ಬೇಕಾದ ಶಾಪಿಂಗ್ ಮಾಡ್ತಾರೆ, ಮತ್ತು ಏನಾದರೂ ತಮ್ಗೆ ಬೇಕಾದ ಫುಡ್ ಏನೆಲ್ಲ ವೆರೈಟೀಸ್ ಸಿಗುತ್ತಲ್ಲ, ತಿಂಡಿಗಳು, ಚಾಟ್ಸು ಏನು ಬೇಕದು, ದೋಸೆ ಎಲ್ಲ ತಿಂದು ಹೋಗ್ತಾರೆ. ಆರಾಮಾಗಿ ಕಾಲ ಕಳೆದು ಹೋಗ್ತಾರೆ ಇಲ್ಲಿ. HSR layout ಚೆನ್ನಾಗಿದೆ ಇವಾಗೆಲ್ಲ. ನೋಡಿ ಎಷ್ಟು ವೆಹಿಕಲ್ಸ್ ಬರ್ತಾ ಇದೆ. ಹಾಗೆ ನೋಡಿ ಕ್ರಿಸ್ಮಸ್ ಹತ್ತಿರ ಬಂತಲ್ಲ, ಎಷ್ಟೆಲ್ಲರೂ ಎಲ್ಲ ಶಾಪ್ಗಳಿಗೂ ಅಲಂಕಾರ ಮಾಡಿದ್ದಾರೆ. ನಾವು ಹೋಗಿದ್ವಿ ಟಾಯ್ ಶಾಪಿಗೆ. ನೋಡಿ ಅಲ್ಲಿ ಕೂಡ ಎಷ್ಟೊಂದು ಗೊಂಬೆಗಳು ಚೆನ್ನಾಗಿದ್ದಾವೆ, ಕ್ಯೂಟಾಗಿದ್ದಾವೆ. ಇದು ನೋಡಿ, ಅದು ಸ್ವಿಚ್ ಆನ್ ಮಾಡಿದರೆ ಸಂತ ಎಲ್ಲರಿಗೂ ಹಿಂಗೆ ಹಾಯ್ ವಿಶ್ ಮಾಡೋದು ಎಲ್ಲ ಮಾಡ್ತಾ ಇರುತ್ತೆ. ನೋಡಿ ಆ ಹುಡುಗ ಆನ್ ಮಾಡ್ದ, ಅದು ಹೀಗೆ ಮೂವ್ ಆಗ್ತಾ ಇದೆ. ಪ್ರತಿ ವರ್ಷ ಮಾಡಿರ್ತಾರೆ ಇಲ್ಲೆಲ್ಲ ಸಂತ ಡೆಕೋರೇಷನ್ನು. ನೋಡಿ ಹಾಗೆ ಸ್ವೆಟರ್ ಕೂಡ ಮಾರ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ಇತ್ತೀಚೆಗೆ ತುಂಬ ಚಳಿ ಇರೋದ್ರಿಂದ ಎಲ್ಲರೂ ಸ್ವೆಟರ್ ತಗೊಳ್ತಾ ಇದ್ರು. ಇದು ನೋಡಿ ರಾಗ ಅಂತ ಶಾಪ್ ಎಷ್ಟು ಚೆನ್ನಾಗಿದೆ. ಎಲ್ಲ ವೆರೈಟೀಸು ಎಲ್ಲ ಸಿಗುತ್ತೆ ಅಲ್ಲಿ, ಎಲ್ಲ ವಿಗ್ರಹಗಳು ಅದೆಲ್ಲ ಸಿಗುತ್ತೆ. ನೋಡಿ ಎಷ್ಟು ರಶ್ ಇದೆ ನೋಡಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು ಅಲ್ಲೇ ನಿಂತ್ಕೊಂಡು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ಲ, ಶಿವನ ದೇವಸ್ಥಾನ, ವಿಭೂತಿ ಹಚ್ಕೊಂಡಿದ್ದೆ ಅಲ್ಲಿ. ನೋಡಿ ಶಾಪ್ ಒಳಗಡೆ ಬಂದು ಎಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಗಿಫ್ಟ್ ಕೊಡೋಕ್ಕೆಲ್ಲ ಚೆನ್ನಾಗಿದ್ದಾವೆ ಇಲ್ಲೆಲ್ಲ ಐಟಮ್ಸು, ಟಾಯ್ಸು ಬೇರೆ ಎಲ್ಲ ಇದೆ. ಮಕ್ಕಳ ಸ್ಕೂಲ್ ಬ್ಯಾಗ್ಸ್ ಅಂತೆ, ಟಿಫನ್ ಕ್ಯಾರಿಯರ್ ಅಂತೆ ಎಲ್ಲ ಇದೆ. ಕೀ ಚೈನ್ಸು ಎಲ್ಲ, ಬುಕ್ಸು, ನರ್ಸರಿ ಮಕ್ಕಳಿಗೆಲ್ಲ ಬುಕ್ಸು ಎಲ್ಲ ಚೆನ್ನಾಗಿದೆ. ಶಾಪಲ್ಲೆಲ್ಲ ವೆರೈಟೀಸ್ ಸಿಗುತ್ತೆ, ನೇಲ್ ಪಾಲಿಶ್ ಅಂತ ಎಲ್ಲ ಸಿಗುತ್ತೆ. ನೋಡಿ ಟಾಯ್ಸ್ ಎಷ್ಟು ಕ್ಯೂಟಾಗಿದ್ದಾವೆ.
ನಾನು ಒಂದು ತೊಗೊಳ್ಬೇಕಂದಿದ್ದೆ, ಆದರೆ ಮನೆ ತುಂಬ ತುಂಬಿ ತುಂಬಿ ಎಷ್ಟೊಂದು ಮೇಲೆ ಬೇರೆ ಕಟ್ಟಿ ಇಟ್ಟಿದ್ದಾರೆ. ನಮ್ಮ ಮೊಮ್ಮಗಳಿಗೆ ತುಂಬ ತೊಗೊಂಡಿದ್ದಾರೆ. ಇವೆಲ್ಲ ಗಿಫ್ಟ್ ಬಂದಿತ್ತು ಬರ್ತ್ಡೇಗೆ, ಅದು ಎಲ್ಲ ಎಷ್ಟೊಂದಿದೆ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ. ಅವಳೀಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಟಾಯ್ಸ್ ಜೊತೆ ಆಟ ಆಡಲ್ಲ ಇವಾಗ ಕಡಿಮೆ. ನೋಡಿ ಎಷ್ಟು ಕ್ಯೂಟಾಗಿದೆ. ನೋಡಿ ಸ್ಕೂಲ್ ಬ್ಯಾಗ್ಸು ಎಲ್ಲ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿದೆ. ನೋಡಿ ಇದು ಪುಟ್ಟ ಪುಟ್ಟದಾಗಿ ಹೇಗಿದೆ ಪಕ್ಷಿಗಳು ಟಾಯ್ಸು ಎಲ್ಲ. ಹಾಗೆ ನೋಡ್ತಾ ಹೋದ್ರೇ ಟೈಮ್ ಪಾಸ್ ಆಗಿಬಿಡುತ್ತೆ ಇಲ್ಲಿ. ನೋಡಿ ಹೇಗೆಲ್ಲ ಚೆನ್ನಾಗಿದ್ದಾವೆ ಟಾಯ್ಸ್ಗಳು. ಕಾರಿನಲ್ಲಿ ಕಾರ್ ಕೂಡ ಹಾಕ್ಬೋದು, ಮುಂದ್ಗಡೆ ಚೆನ್ನಾಗಿರ್ತವೆ ಟಾಯ್ಸ್ ಎಲ್ಲ. ಇವು ಚಿಕ್ಕ ಚಿಕ್ಕವು ಒಂಥರ ಮುದ್ದಾಗಿ ಕಾಣಿಸ್ತವೆ, ಕಾರಲ್ಲಿ ಹಾಕ್ಬೋದು. ನಾನು ಒಂದು ತೊಗೋಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಮರ್ತು ಹೋಯ್ತು ತೊಗೊಳ್ಳೋದು. ಇನ್ನೊಂದು ಸಲ ಹೋದಾಗ ತೊಗೊಳ್ತೀನಿ. ನೋಡಿ ಇವು ಎಷ್ಟು ಚೆನ್ನಾಗಿದ್ದಾವೆ, ಪಾಂಡ ಟೈಪು. ಇವು ನೋಡಿ ಹೇಗಿದೆ, ಒಳ್ಳೆ ಮಕ್ಕಳು ಅಂಬೆಗಾಲಿಟ್ಟು ಹೋಗ್ತಿರ್ತಾರಲ್ಲ ಹಾಗಿದೆ. ಇವು ನೋಡಿ ಎಷ್ಟೆಷ್ಟೇ ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ಎಲ್ಲ. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ, ಇದು ಕೂಡ ಲೈಕ್ ಆಯ್ತು ನನಗೆ. ಮೊಲದ ಥರ ಇದೆ. ಎಲ್ಲಿ ನೋಡಿದ್ರಲ್ಲಿ ಟಾಯ್ಸ್. ಎಲ್ಲರೂ ತಮ್ಗೆ ಏನೇನು ಬೇಕದು ನೋಡ್ತಾ ಇದ್ರು, ತಗೋತಾ ಇದ್ರು. ನೋಡಿ ಇವೆಲ್ಲ ವಾಟ್ರ್ ಬಾಟಲ್ಸು. ಇದು ಆನೆ ನೋಡಿ, ಇದು ಕೂಡ ಚೆನ್ನಾಗಿದೆ, ಅದು ಕೂಡ ಇಷ್ಟ ಆಯ್ತು ನನಗೆ. ಆಗಲೇ ಮನೆಯಲ್ಲಿ ಆ ಥರದ್ದು ಒಂದಿದೆ, ಐಕ್ಯದಲ್ಲಿ ಹೋದಾಗ ತಂದಿದ್ವಿ. ನೋಡಿ ಕಲರ್ ಚೆನ್ನಾಗಿದೆ ಬಾಟಲ್, ವಾಟರ್ ಬಾಟಲ್. ನೋಡಿ ಹ್ಯಾಂಡ್ ಬ್ಯಾಗ್ ಎಲ್ಲ ಇತ್ತು.
ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ಎಲ್ಲಾದರೂ ಪಾರ್ಟಿ ಗೀರ್ಟಿ ಒಂದೊಂದೇ ಚಿಕ್ಕದಾಗಿ ಒಂದು ದಿವಸ ಹೋಗ್ತಾರಲ್ಲ, ಪಾರ್ಟಿಗೆ ತೊಗೊಂಡು ಹೋಗಿ ತುಂಬ ಚೆನ್ನಾಗಿತ್ತು. ನೋಡಿ ಎಲ್ಲ ಎಷ್ಟು ವೆರೈಟೀಸ್ನಲ್ಲಿ ಸಿಗುತ್ತೆ ಇಲ್ಲಿ. ನೋಡಿ ಎಲ್ಲ ನೋಡ್ತಾ ಇದ್ರು, ಕೆಲವರು ಎಲ್ಲ ಪರ್ಚೇಸ್ ಮಾಡ್ತಾಯಿದ್ರು, ಕೆಲವರು ಸುಮ್ಮನೆ ನೋಡ್ತಾಯಿದ್ರು. ನೋಡಿ ಇದು ಹೇಗಿದೆ ನೋಡಿ, ಲ್ಯಾಪ್ಟಾಪ್ ಬ್ಯಾಗ್ ಥರ ಇದೆ ಇದು. ಇವೆಲ್ಲ ಮಕ್ಕಳಿಗೆ ಇಷ್ಟ ಆಗ್ತವೆ ಇವೆಲ್ಲ. ಇದೆಲ್ಲ ಆಲ್ಮೋಸ್ಟ್ ಆಲ್ ವೆರೈಟೀಸ್ ಎಲ್ಲ ಇದು ಈ ಥರದಲ್ಲಿ ಎಲ್ಲ ನಮ್ಮ ಮೊಮ್ಮಗಳು ತೊಗೊಂಡಿದ್ದಾಳೆ. ಆದರೂ ಏನೋ ಒಂದು ಬಂದಾಗ ಏನಾದರೂ ತೊಗೊಂಡಿರ್ತಾಳೆ ಒಂದು. ನೋಡಿ ಇದು ಎಷ್ಟು ಚೆನ್ನಾಗಿದೆ. ನೋಡಿ ಇವು ಟಿಫನ್ ಬಾಕ್ಸ್, ಮಕ್ಕಳಿಗೆ ಕ್ಯಾರಿಯರ್ ಕಟ್ಟೋಕ್ಕೆ ಕ್ಯಾರಿಯರ್ ಬಾಕ್ಸ್ ನೋಡಿ. ಟಿಫಿನ್ ಬಾಕ್ಸ್ ತುಂಬ ಚೆನ್ನಾಗಿದ್ದಾವೆ. ಈ ವಾಟರ್ ಬಾಟ್ಲು ಎಷ್ಟೊಂದು ವೆರೈಟೀಸ್ ಇದೆ, ಯಾವುದಾದ್ರೂ ತೊಗೋಬೋದು ಇಲ್ಲಿ ಬಂದು HSR ಅಲ್ಲಿ. ನೋಡಿ ಇದು ಎಷ್ಟು ಪುಟ್ಟದಾಗಿದ್ದಾವೆ ಬ್ಯಾಗ್ಗಳು. ಎಲ್ಲ ಮಕ್ಕಳಿಗೆ ತುಂಬ ಇಷ್ಟ ಆಗ್ತವೆ ಇಲ್ಲಿ ಇರೋ ಎಲ್ಲ ಐಟಮ್ಸು. ಎಲ್ಲ ಟಾಯ್ಸ್ ಕೂಡ ಇಷ್ಟ ಆಗ್ತವೆ ಮಕ್ಕಳಿಗೆ. ಇದೆಲ್ಲ ಡಿಸ್ಕೌಂಟ್ ಸೇಲ್ ಇದು, ಏನೋ 499 ಅಂತೆಲ್ಲ ಹಾಕಿದ್ರು. 699ರಿಂದ 499ವರೆಗೂ ಇರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ, ಪೆಂಗ್ವಿನ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಟಾಯ್ಸು. ಹಾಗೆ ಇಲ್ಲಿ ಬೆರ್ರಿ ಅಂತೆ ಅದು ಫ್ರೂಟ್ಸಿಂದ ಮಾಡಿರ್ತಾರೆ ಐಸ್ ಕ್ರೀಮ್ ಥರ, ಅದನ್ನು ತಿಂದಳು ನಮ್ಮ ಮೊಮ್ಮಗಳು. ಹಾಗೆ ಅಲ್ಲೆಲ್ಲ ವೆರೈಟಿ ದೋಸೆ, ಎಲ್ಲರೂ ಮುಗಿಬಿದ್ದಿದ್ರು ದೋಸೆಗೆ. ವೆರೈಟೀಸ್ ದೋಸೆ, ಪಾವ್ ಭಾಜಿ ಎಲ್ಲ ಇತ್ತಿಲ್ಲಿ. ನೋಡಿ ಎಷ್ಟು ರಶ್ ಇತ್ತು. ಇವರು ವಾರ ವಾರ ಕೂಡ ಇರ್ತಾರೆ, ಯಾವಾಗಲೂ ಬಂದಾಗ ಸಾಯಂಕಾಲ ಹೊತ್ತಿನಲ್ಲಿ ಇರ್ತಾರೆ. ಎಲ್ಲರೂ ಓಡಾಡಿಕೊಂಡು ಮನೆಗೆ ಹೋಗುವಾಗ ಏನಾದರೂ ತಿಂದು ಹೋಗ್ಬಿಡ್ತಾರೆ ಅಷ್ಟೇ. ಮನೆಗೆ ಹೋಗಿ ಯಾರೂ ಅಡುಗೆ ಮಾಡಲ್ಲ. ನೋಡಿ, ಇದು ಕೂಡ ಸ್ಟ್ರಾಬೆರಿದು ತುಂಬ ಚೆನ್ನಾಗಿದೆ ಇದು. ನೋಡಿ ಎಷ್ಟು ರಶ್ ಇದೆ. ಎಲ್ಲ ಮಕ್ಕಳು ಕರ್ಕೊಂಡು ಬಂದಿರ್ತಾರೆ. ಇಬ್ಬರು ಹುಡುಗ ಹುಡುಗಿ ಕೂಡ ಓಡಾಡ್ತಿರ್ತಾರೆ ಇಲ್ಲೆಲ್ಲ. ತುಂಬ ಪರ್ಚೇಸ್ಗೆ ಚೆನ್ನಾಗಿದೆ ಇಲ್ಲಿ, ಎಲ್ಲ ಸಿಗುತ್ತೆ. ಏನು ತಗೊಳ್ಬೇಕಂತೀವಿ ಎಲ್ಲ ಸಿಗುತ್ತೆ ಇಲ್ಲಿ. ನಾನು ಹಾಗೆ ಓಡಾಡ್ತಾ ಒಂದು ಶೇಂಗಾ ತಗೊಂಡೆ. ಹಾಗೆ ಅಲ್ಲಿ ಜಲ್ಪಾನಲ್ಲಿ, ಭಾರತೀಯ ಜಲ್ಪಾನಲ್ಲೇ ಇದೆ. ಅಲ್ಲಿ ಮಗಳು ಏನೋ ಪರ್ಚೇಸ್ ಮಾಡೋಕ್ಕೆ ಮುಂದೆ ಹೋಗಿದ್ರು. ನಾನು ಓಡಾಡಿ ಓಡಾಡಿ ಸಾಕಾಯಿತು, ಅಲ್ಲಿ ಕುತ್ಕೊಂಡೆ. ಅಲ್ಲೇನು ತಿನ್ನಲಿಲ್ಲ. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you.